ಮಂಗಳೂರಿನ ಕಾರಾಗೃಹವು ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದ್ದು, ಇಲ್ಲಿನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವುದು ಇಲಾಖೆಯ ಪ್ರಮುಖ ಆದ್ಯತೆಯಾಗಿದೆ ಎಂದು ಕಾರಾಗೃಹ ಇಲಾಖೆಯ ಡಿಜಿಪಿ ಅಲೋಕ್ ಕುಮಾರ್ ತಿಳಿಸಿದ್ದಾರೆ. ರಾಜ್ಯದ 54 ಕಾರಾಗೃಹಗಳ ಮೇಲೆ ನಿರಂತರ ನಿಗಾ ಇಡುವ ಉದ್ದೇಶದ ಭಾಗವಾಗಿ ಮಂಗಳೂರು ಜೈಲಿಗೆ ಭೇಟಿ ನೀಡಿದ ಅವರು, ಇಲ್ಲಿ ಇತ್ತೀಚೆಗೆ ನಡೆದ ದಾಳಿಗಳು ಮತ್ತು ಗಲಾಟೆ ಮಾಡಿದ ಖೈದಿಗಳ ಸ್ಥಳಾಂತರ ಪ್ರಕ್ರಿಯೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಜೈಲಿನೊಳಗೆ ಶಿಸ್ತು ಕಾಪಾಡಲು ಇನ್ನುಳಿದ ಕೆಲವು ಕಿಡಿಗೇಡಿ ಕೈದಿಗಳನ್ನು ಸಹ ಶೀಘ್ರದಲ್ಲೇ ಬೇರೆ ಜಾಗಗಳಿಗೆ ವರ್ಗಾಯಿಸಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ. ಕಾರಾಗೃಹಗಳಲ್ಲಿ ನಿಷೇಧಿತ ವಸ್ತುಗಳ ಪ್ರವೇಶವನ್ನು ತಡೆಗಟ್ಟಲು ಈಗಿನ ಸಾಂಪ್ರದಾಯಿಕ ಕ್ರಮಗಳ ಜೊತೆಗೆ ಅತ್ಯಾಧುನಿಕ ಎಐ, ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಅಳವಡಿಸಲು ಇಲಾಖೆ ನಿರ್ಧರಿಸಿದೆ. ಈಗಾಗಲೇ ಪರಪ್ಪನ ಅಗ್ರಹಾರ ಮತ್ತು ಮೈಸೂರು ಜೈಲುಗಳಲ್ಲಿ ಈ ತಂತ್ರಜ್ಞಾನದ ಪ್ರಾಯೋಗಿಕ ಪರೀಕ್ಷೆ ನಡೆದಿದ್ದು, ಅಗತ್ಯವಿದ್ದಲ್ಲಿ ಮಂಗಳೂರು ಜೈಲಿನಲ್ಲಿಯೂ ಇದನ್ನು ಜಾರಿಗೆ ತರಲಾಗುವುದು. ಹಲವು ವರ್ಷಗಳಿಂದ ಜಾಮರ್ ಅಳವಡಿಕೆಯಲ್ಲಿದ್ದ ತಾಂತ್ರಿಕ ತೊಡಕುಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕಾಲಕಾಲಕ್ಕೆ ಬದಲಾವಣೆಗಳನ್ನು ಮಾಡಲಾಗುತ್ತಿದ್ದರೂ ಮೊಬೈಲ್ ಫೋನ್ಗಳ ಪತ್ತೆಯಾಗುತ್ತಿರುವುದು ಗಂಭೀರ ವಿಚಾರವಾಗಿದೆ ಎಂದು ಅವರು ಕಳವಳ ವ್ಯಕ್ತಪಡಿಸಿದರು.
ಅದು ಇನ್ನುವರೆಗೂ ವರ್ಕ್ ಮುಗಿಲಿಲ್ಲ.
ಅದನ್ನು ನಾವು ಈಗ ಮುಡಿಪು ಕೂಡ ವಿಸಿಟ್ ನಾವು ಮಾಡ್ತಾ ಇದ್ವಿ. ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಪೂರ್ಣಗೊಳಿಸಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಆಗಬೇಕಾಗತ್ತೆ. ಅದರ ಸಲುವಾಗಿ ನಾವು ನಮ್ಮ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಅವರಿಗೆ ನಾವು ರಿಕ್ವೆಸ್ಟ್ ನಾವು ಮಾಡ್ತೀವಿ, ಆದಷ್ಟು ಬೇಗನೆ ಇದು ಮಾಡಬೇಕು. ಮತ್ತು ಇಲ್ಲಿ ಯಾರು ಜನಪ್ರತಿನಿಧಿದ್ದಾರೆ ಅವ್ರಿಗೆ ನಾವು ಕೇಳ್ಕೊತೀವಿ, ಅವರು ಕೂಡ ಸ್ವಲ್ಪ ಇದರ ಬಗ್ಗೆ ಪುಷ್ ಮಾಡಬೇಕು. ಯಾಕೆಂದರೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ಕಾರಾಗೃಹದ ಕಾರಣ. ಸೊ ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ ಆದಷ್ಟು ಬೇಗನೆ ಆ ಜೈಲನ್ನು ಮುಡಿಪಿದ್ದು ಅದು ಕಂಪ್ಲೀಟ್ ಆಗಲಿ. ಮತ್ತು ಇಲ್ಲಿಂದ ಜೈಲ್ ಶಿಫ್ಟ್ ಆಗಿದ್ರೆ ಒಂದು ಭದ್ರತೆ, ಖೈದಿದು ಭದ್ರತೆ ದೃಷ್ಟಿಯಿಂದ ಕೂಡ ಮತ್ತು ಸಾರ್ವಜನಿಕ ಒಂದು ನೆಮ್ಮದಿ ದೃಷ್ಟಿಯಿಂದ, ಎರಡು ದೃಷ್ಟಿಯಿಂದ ಒಳ್ಳೆಯ ಭೇಟಿ ಕೊಟ್ಟಿದ್ದೇನೆ. ಯಾಕಂದರೆ ನಾನು 11ನೇ ತಾರೀಕು ಚಾರ್ಜ್ ತಗೊಂಡಿದ್ದೇನೆ.
ಆ ನಂತರ ರಾಜ್ಯದಲ್ಲಿ ಇರುವಂಥ ಈಗ ನಮಗೆ 54 ಕಾರಾಗೃಹಗಳು ಇವೆ. ಸೊ ಎಲ್ಲ ಕಾರಾಗೃಹಗಳು ಸನೆ ಸನೆ ನೋಡಬೇಕಾಗತ್ತೆ. ಆದರೆ ಮ್ಯಾಂಗ್ಳೂರ್ ಸ್ವಲ್ಪ ಸೂಕ್ಷ್ಮವಾಗಿ ಒಂದು ಕಾರಾಗೃಹ ಆಗಿರುತ್ತದೆ, ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ. ಮತ್ತು ಈಗಾಗಲೇ ಇಲ್ಲಿ ನಮ್ಮ ಕಮಿಷನರ್ ಅವರು ಮತ್ತು ಈ ಲೋಕಲ್ ನಮ್ಮ ಜೈಲರ್ಗಳು ಅವರು 2-3 ಸರ್ತಿಯಲ್ಲಿ ರೇಡ್ ಎಲ್ಲ ಮಾಡಿದ್ದಾರೆ. ಕೆಲವು ಖೈದಿಗಳು ಯಾರು ಒಳಗಡೆ ಸ್ವಲ್ಪ ಗಲಾಟೆ ಗಿಲಾಟೆ ಅವರು ಮಾಡಿದ್ದಾರೆ, ಅವರಿಗೆ ನಾವು ಬೇರೆ ಜೈಲಿಗೆ ಕೆಲವು ಜನಕ್ಕೆ ಈಗಾಗಲೇ ಹಸ್ತಾಂತರಣೆ ಅವರು ಮಾಡಿದ್ದೀವಿ. ಕೆಲವು ಜನ ಇನ್ನೂ ಯಾರು ಇದ್ದಾರೆ ಅವ್ರಿಗೂ ಕೂಡ ನಾವು ಬೇರೆ ಜೈಲಿಗೆ ನಾವು ಕಳಿಸ್ತೀವಿ. ಯಾರು ತಮ್ಮ ದುಡ್ಡಿನ ಕೊರತೆ ಅಥವಾ ಬೇರೆ ಸಮಸ್ಯೆ ಸಲುವಾಗಿ ಜೈಲು ಒಳಗಡೆ ಇದ್ದಾರೆ, ಅವರಿಗೆ ಜೈಲು ಹೊರಗಡೆ ಬರೋಕ್ಕೆ ನಾವು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಏನಿದೆ ಅವ್ರಿಗೆ ನಾವು ಸಂಪರ್ಕಿಸಿ ಅವ್ರಿಗೆ ಹೊರಗಡೆ ಅವ್ರಿಗೆ ಮಾಡೋಕ್ಕೆ ನಾವು ಪ್ರಯತ್ನ ನಾವು ಅದು ಮಾಡ್ತೀವಿ.
ಅದೇ ಅದೇ ಕೈ.
ಯಾರು ಒಳ್ಳೆ ನಡತೆಯಿಂದ ಇದ್ದಾರೆ ಅವರಿಗೆ ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ. ಯಾರು ಸರಿಯಾದ ರೀತಿಯಲ್ಲಿ ಇರಲ್ಲ ಅವ್ರ ಮೇಲೆ ಪ್ರಿಸನ್ ಆ್ಯಕ್ಟ್ ಪ್ರಕಾರ ಅಥವಾ ಬೇರೆ ಬೇರೆ ಒಂದು ಕಾನೂನು ರೀತಿಯಾಗಿ ಏನು ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅದು ನಾವು ತೆಗೆದುಕೊಳ್ಳುತ್ತೇವೆ.
ಸರ್, ಈಗ ಈ ಜೈಲಲ್ಲಿ
ವರ್ಷದಿಂದ ನಾನು ಕೇಳಿಕೊಂಡು ನಾನು ಬರ್ತಾನೆ ಇದ್ದೀನಿ. ಅದು ನಾನು ಜಾಯಿಂಟ್ CP ಡೇಜಿಂದ 2009-10 ನಾನು ಅಲ್ಲಿ ಪರಪ್ಪನಗ್ರಹಾರದಲ್ಲಿ ಈ ಸಮಸ್ಯೆ ಇತ್ತು. ಕಾಲ ಕಾಲಕ್ಕೆ ಅವರು ರೀಕ್ಯಾಲಿಬ್ರೇಷನ್ ಬೇರೆ ಬೇರೆ ಅವರು ಕ್ರಮ ಜರುಗಿಸಿದ್ದಾರೆ. ಆದರೂ ಕೂಡ ಇನ್ನೂ ಕೆಲವು ಲೋಪದೋಷಗಳು ಜಾಮರ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಂಡು ಬರ್ತಾ ಇದೆ. ನಾವು ಕೂಡ ಈಗ ಮೀಟಿಂಗ್ ತಗೊಂಡು ಅದು TCILನವ್ರಿಗೆ, ಅದು ಟೆಲಿಕಮ್ಯುನಿಕೇಷನ್ ಕನ್ಸಲ್ಟೆಂಟ್ ಇಂಡಿಯಾ ಲಿಮಿಟೆಡ್ನವ್ರಿಗೆ, ಮತ್ತು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್, BSNL ಯಾರು ಯಾರಿದ್ದಾರೆ ಎಲ್ಲರಿಗೆ ನಾವು ಕರೆದಿದ್ದೀವಿ. ಮತ್ತು ಈ ಕೆಲವು ಕಡೆ ಇದು tower harmonics call blocking system ಏನಿದೆ ಅದು ಭಾಳ ಪರಿಣಾಮಕಾರಿ ರೀತಿಯಲ್ಲಿ ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಇದರ ಬಗ್ಗೆ ನಾವು ಒಂದು ಅವರಿಗೆ ಕಾಲಾವಕಾಶ ನಾವು ಕೊಟ್ಟಿದ್ದೀವಿ, ನಾವು ನೋಡೋಣ. ಆದರೆ ಈಗ ಹೇಳೋಕ್ಕೆ ಆಗಲ್ಲ, ನಾವು ಹೇಳಿದರೆ ಅವರು ಫುಲ್ ಅವರು ಸಮಸ್ಯೆದು ಸಮಗ್ರವಾಗಿ ಪರಿಹಾರ ನಮಗೆ ಕೊಡ್ತಾರೆ, ಅದು ನಮಗೆ ಡೌಟ್ ಇದೆ. ಯಾಕಂದ್ರೆ ನಾನು ಮೊದಲೇ ಹೇಳಿದ್ದಕ್ಕೆ 15 ವರ್ಷದಿಂದ ಈ ಸಮಸ್ಯೆಗಳು, ಈ ರೀತಿ ದೂರುಗಳು ನಾನು ಕೇಳ್ತಾನೆ ಇದ್ದೀನಿ. ಅದಕ್ಕೂ ನಾವು ನೋಡೋಣ, ನಾವು ಎಷ್ಟು ಮಟ್ಟಿಗೆ ಅವರು ಮಾಡ್ತಾರೆ, ಮತ್ತೆ ಅಟ್ಲೀಸ್ಟ್ ಸ್ವಲ್ಪ ಸುಧಾರಣೆ ಆಗಲಿ. ಅಲ್ಲಿ ಆಗಿದ ನಂತರ ಮತ್ತೆ ನಾವು ಮ್ಯಾಂಗ್ಳೂರ್ದು ಕೂಡ ಸಮಸ್ಯೆ ನೋಡೋಕ್ಕೆ ಅವ್ರಿಗೆ ಹೇಳ್ತೀವಿ.
ಅಲ್ಲ, TCIL ಅವ್ರಿಗೆ ಹೇಳಿದ್ದೀರಾ ಅಥವಾ ಅವ್ರ ಸರ್ವಿಸ್ ಪ್ರೊವೈಡರ್ಸ್ ಅವ್ರನ್ನು?
TCIL ಅಲ್ಲ, ಅವ್ರಿಗೆ ಕೂಡ ಎಲ್ಲರಿಗೆ ಹೇಳ್ತೀವಿ.
ಇದು ಪರಿಶೀಲನೆ ಆವಾಗ 4 ಆಂಡ್ರಾಯ್ಡ್ ಫೋನ್ಗಳು ಮತ್ತು ಕೀಪ್ಯಾಡ್ ಫೋನ್ಗಳು ಸಿಗುತ್ತೆ.
ಸರಿಗ ಸರಿಗ.
ಆಂಡ್ರಾಯ್ಡ್ ಫೋನ್ಗಳು ಹೇಗೆ ಹೋಗ್ತವೆ ಅನ್ನೋದು ಕ್ವಶನ್. ಕೀಪ್ಯಾಡ್ ಫೋನ್ಗಳು ಹೋಗಬಾರ್ದು, ಆದರೂ ಹೋಗ್ತಾ ಇದ್ದಾವೆ. ಅದು ಹೇಗೆ ಇದಾಗ್ತದೆ
ಅಲ್ಲ, ನಾವು ನೋಡಬೇಕಾಗಿದೆ. ಈಗ ನಾನು ಈಗ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾನು ಈಗ ಸದ್ಯಕ್ಕೆ ಬಂದಿಲ್ಲ.
ಅದೇ ಕೈ.
ಈಗ ನಾವು ಪರಿಶೀಲನೆ ನಾವು ಮಾಡ್ತೀವಿ. ನಾವು ಅಧಿಕಾರಿಗಳ ಜೊತೆಗೆ 5 ಗಂಟೆಗೆ ಚರ್ಚೆ ನಾವು ಮಾಡ್ತೀವಿ. ಮತ್ತು ನಾವು ನೋಡೋಣ ಅದು ಯಾವ ರೀತಿ ಬರ್ತಾ ಇದೆ. KSISFನವರು, ಪ್ರಿಸನ್ನವರು ಎಲ್ಲ ನಾವು ಸೇರಿ ಏನು ಆಗಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಮತ್ತೆ ಅದರ ಬಗ್ಗೆ ಕ್ರಮ ನಾವು.
ಸರ್? ಮತ್ತೆ ಇನ್ನೊಂದು, ನೀವು ಈಗ ಈ ಪ್ರಿಸನ್ನಿಗೆ AI ಟೆಕ್ನಾಲಜಿದು ಕ್ಯಾಮ್ರಾಸ್.
ಅಳವಡಿಸ್ತೀವಿ ಅಂತ ನಮಗೆ
ನಾವು ಟ್ರಯಲ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದೀವಿ. ಈಗ ಇಂಟ್ರೂಷನ್ ಡಿಟೆಕ್ಷನ್ ಟೆಕ್ನಾಲಜಿ ಏನಿದೆ, ಟ್ರಯಲ್ ಬೇಸಿಸ್ ಮೇಲೆ ನಾವು ಮಾಡ್ತಾ ಇದ್ವಿ. ಎಷ್ಟು ಮಟ್ಟಕ್ಕೆ ಅದು ಪರಿಣಾಮಕಾರಿ ಆಗತ್ತೆ, ಅದರ ಪ್ರಕಾರ ನಾವು ಅಳವಡಿಕೆ ನಾವು ಮಾಡ್ತೀವಿ. ಸೊ ಈಗ ಅದು ಕೆಲವು ಪ್ರಿಸನ್ನಲ್ಲಿ ನಾವು ಟ್ರಯಲ್ ಮಾಡಿದ್ವಿ. ಪರಪ್ಪನಗ್ರಹಾರದಲ್ಲಿ ಟ್ರಯಲ್ ಆಗಿದೆ, ಮೈಸೂರಲ್ಲಿ ಟ್ರಯಲ್ ಆಗಿದೆ. ನಾವು ಬೇಕಾದರೆ ನಾವು ಮ್ಯಾಂಗ್ಳೂರ್ ಕಡೆ ಕೂಡ ನಾವು ನೋಡ್ತೀವಿ. ಅಲ್ಲಿ ಕೂಡ ನಾವು ಕಲಿಸ್ಬಿಟ್ಟು ಇಲ್ಲಿ ಟ್ರಯಲ್ ನಾವು ಮಾಡ್ತೀವಿ, ಬೆಳಗಾವಿಯಲ್ಲಿ ಮಾಡ್ತೀವಿ, ಕಲಬುರಗಿ, ಬಳ್ಳಾರಿ. ಆ ನಂತರ ತೀರ್ಮಾನ ನಾವು ತಗೊಳ್ತೀವಿ ಕಿ ಅಳವಡಿಕೆ ಮಾಡಬೇಕು. ಯಾಕಂದ್ರೆ ಸುಮ್ಮನೆ ಸುಮ್ಮನೆ ನಾವು ಅಳವಡಿಕೆ ಮಾಡೋದು ಸರಿಯಾಗಲ್ಲ. ಆದರೆ ಸದ್ಯಕ್ಕೆ ಪರಪ್ಪನಗ್ರಹಾರದಲ್ಲಿ ಈಗಾಗಲೇ ಒಂದು ಅಳವಡಿಕೆ ಆಗಿದೆ AI based intrusion detection ಸಿಸ್ಟಮ್ದು. ಇನ್ನೂ ಪರಿಣಾಮಕಾರಿ ರೀತಿಯಲ್ಲಿ ಆ ಸಿಸ್ಟಮ್ ಕೆಲಸ ಮಾಡಲಿ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಈ ಜೈ ಹಾಸ್ಟೆಲ್ ನಾವು ಹೋಗ್ತೇವೆ. ಸರ್, ಚೂರು ಸೈಡ್ ಬಲೆಗೆ. ಯಾವ ಯಾವ ಅಲ್ಲ ಯಾವಾಗ ಯಾವ ಯಾವ
ನಮ್ಮನ ಅಡ್ಡ ಜದ.
ಕಲಿಂದು ಲೋಗೋ ಡೌನ್.
ಸರ ಬನ್ನಿ ಸರ. ಸರ ಬಿಟ್ಟು ಬಿಟ್ಟು ಈಗ ಸರ್, ಈಗ ಸರ್.
ಬರ್ತಾರೆ.
ಇನ್ನಷ್ಟು ಹೊಸ ಸುದ್ದಿಗಳಿಗೆ ಗೂಗಲ್ ಪ್ಲೇ ಸ್ಟೋರ್ನಿಂದ Mega Media TV Android app download ಮಾಡಿಕೊಳ್ಳಿ. ಕ್ಷಣ ಕ್ಷಣದ ನ್ಯೂಸ್ ಅಪ್ಡೇಟ್ಸ್ಗಳಿಗೆ Mega Media News ವೆಬ್ಸೈಟ್ಗೆ ವಿಸಿಟ್ ಮಾಡಿ.